ಸಾಧು ಸಾಧು. ನಮೋ ಬುದ್ಧಾಯ, ನಮೋ ಧಮ್ಮಾಯ, ನಮೋ ಸಂಘಾಯ,
ನಮೋ ಸಂಘಾಯ.
ನಮೋ ಬುದ್ಧ.
ಈ ಭಾಗದಲ್ಲಿ ಒಂದು ಅಂಬೇಡ್ಕರ್ ಅವರ ಪ್ರತಿಯನ್ನು ಇಡ್ತೀವಿ ಅಂತ ಹೇಳಿ ಮನವಿ ಮಾಡಿದ್ದು. ನಾನು ಅಂದ್ಕೊಂಡೆ ಎಲ್ಲ ಸಣ್ಣದಾಗಿಡ್ತಾರೆ ಅಂದ್ಕೊಂಡು ಆಗ್ಲಪ್ಪ ಇಡಿ ಅಂತ ಹೇಳಿದೆ. ಇವತ್ತು ನೋಡಿದ್ರೆ ಕಂಚಿನ ಪ್ರತಿಮೆ ಕೋಲಾರದಲ್ಲೇ ಇಲ್ಲ. ಇವತ್ತು ಕೋಲಾರ ಜಿಲ್ಲೆಯಲ್ಲಿ ನಾವು ಬಂಗಾರಪೇಟೆಯಲ್ಲಿ ಮೊದಲನೇ ಬಾರಿಗೆ ಇಟ್ವಿ, ಎರಡನೇ ಬಾರಿ ಇಟ್ಟಿರ್ತಕ್ಕಂಥದ್ದು ನಮ್ಮ ಅಂಬೇಡ್ಕರ್ ಕಾಲೋನಿಯಲ್ಲಿ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಅಂಬೇಡ್ಕರ್ ಅವರು ಕೇವಲ ಒಂದು ವರ್ಗಕ್ಕೆ ಸೀಮಿತ ಆಗಿಲ್ಲ. ಬಹಳ ಜನರಲ್ಲಿ ಒಂದು ತಪ್ಪು ಭಾವನೆ ಇದೆ, ಅಂಬೇಡ್ಕರ್ ಅಂದ್ರೆ ಬರೀ ಎಸ್ ಸಿ ಎಸ್ ಟಿ ಮಾತ್ರ. ಇಲ್ಲ, ಇವತ್ತು ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರ್ತಾರಲ್ಲ, ಅದು ಕೇವಲ ಎಸ್ ಸಿ ಎಸ್ ಟಿಗೆ ಬರ್ದಿಲ್ಲ. ಒಂದು ವೇಳೆ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೀದೇ ಹೋಗಿದ್ದಿದ್ರೆ ನಾವು ನೀವ್ಯಾರು ಇಲ್ಲಿ ಕೂತ್ಕೊಳ್ತಾ ಇರ್ಲಿಲ್ಲ ಇವತ್ತು.
ಇದರ ಒಟ್ಟಿಗೆ ಇವು ಬರೆತಕ್ಕಂಥ ಸಂವಿಧಾನವನ್ನ ಇಡೀ ಪ್ರಪಂಚ ಕೊಂಡಾಡ್ತಾ ಇದೆ. ಪ್ರಪಂಚದಲ್ಲಿ ಯಾವ್ದಾದ್ರು ಸಂವಿಧಾನ ಶ್ರೇಷ್ಠವಾಗಿದೆ ಅಂದ್ರೆ ಅದು ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ. ಇಂಥ ಸಂವಿಧಾನದಲ್ಲಿ ಇವತ್ತು ನಾವು ನೋಡಿರ್ಬೋದು, ಬಹುಶಃ ಬಂಗಾರಪೇಟೆಯಲ್ಲಿ ಅಂಬೇಡ್ಕರ್ ಜಯಂತಿಯನ್ನ ಸುಮಾರು ಇನ್ನೂರು ಪಲ್ಲಕ್ಕಿಗಳನ್ನು ಒಳಗೊಂಡಂತೆ ಎಲ್ಲಾ ಸಮುದಾಯಗಳನ್ನು ಸೇರಿಸಿಕೊಂಡು, ಒಕ್ಕಲಿಗ ಸಮುದಾಯ, ಕುರುಬ ಸಮುದಾಯ, ಗೊಲ್ಲ ಸಮುದಾಯ, ಪರಿಶಿಷ್ಟ ಜಾತಿ ಸಮುದಾಯ ಎಲ್ಲರಲ್ಲೂ ಸೇರಿಸಿಕೊಂಡು ವಿಶೇಷವಾಗಿ ಎಲ್ಲಾ ಸಮುದಾಯದವರು ಭಾಗವಹಿಸಿ ನಮ್ಮ ಗ್ರಾಮದ ಹಬ್ಬ ಅಂತೇಳಿ ಆಚರಣೆ ಮಾಡಿದ್ದು ತಮಗೆಲ್ಲರೂ ಕೂಡ ಗೊತ್ತಿದೆ. ಅಂಬೇಡ್ಕರ್ ಅವರು ಪ್ರತಿ ವರ್ಗಕ್ಕೂ ಕೂಡ ಎದುರು ಮಾಡಿದ್ದಾರೆ. ಇದು ಬಹಳ ಜನ ಅರ್ಥ ಆಗೋದಿಲ್ಲ. ಅಂಬೇಡ್ಕರ್ ಅಂದ್ರೆ ಬರೀ ಎಸ್ ಸಿ ಎಸ್ ಟಿ ಮಾತ್ರ ರಿಸರ್ವ್ ಮಾಡಿದ್ರು ಅಂತ ನಮ್ಮ ಭಾವನೆ ಇದೆ. ಇಲ್ಲ, ಇವತ್ತು ಬಿ ಸಿ ಎಂ ಬಿಗೆ ಯಾರು ಮಾಡಿದ್ದು? ಬಿ ಸಿ ಎಂ ಎ ಯಾರು ಮಾಡಿದ್ದು? ಬ್ಯಾಕ್ವರ್ಡ್ ಅಂತ ಯಾರು ಮಾಡಿದ್ದು? ಇವೆಲ್ಲವನ್ನು ಮಾಡಿದ್ರು ಅಂಬೇಡ್ಕರ್ ಅಲ್ವಾ?
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.